ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಇಂದು ದೀಪಾವಳಿ ಹಬ್ಬದ ಶುಭ ದಿನದಂದು ವಿಶೇಷ ಚೇತನರಿಗೆ ತಮ್ಮ ಅಭಿವೃದ್ಧಿಗಾಗಿ ಅನುಕೂಲ ಆಗುವಂತೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕಾ ಪಂಚಾಯಿತಿಯ ಅನಿರ್ಬಂಧಿತ ಅನುದಾನದ ಶೇಕಡಾ ಐದು ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನದಲ್ಲಿ ಯಂತ್ರಚಾಲಿತ ಎಂಟು ತ್ರಿಚಕ್ರ ವಾಹನಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಫಲಾನುಭವಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಅಶ್ರೀಫ್ ಕುಂದರಗಿ.
ಮಾಗುಂಡಪ್ಪ ಬಿ ಮುದ್ನೂರು.
ಹಾಂ ರೀ, ತಾವೇನದ್ರಿ?
ತಾಲೂಕಾ ಪಂಚಾಯತಿ ಅಂಗವಿಕಲ ಕಲ್ಯಾಣ ಇಲಾಖೆಯಲ್ಲಿ ಎಂ ಆರ್ ಡಬ್ಲ್ಯೂ ಅಂತ ಕೆಲಸ ಮಾಡ್ತಿದ್ದೇನೆ.
ಹಾಂ ರೀ.
ಸೊ ಇವತ್ತಿನ ದೀಪಾವಳಿ ಹಬ್ಬದ ಶುಭ ದಿನದಂದು ತಾಲೂಕಾ ಪಂಚಾಯತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅನಿರ್ಬಂಧಿತ ಅನುದಾನದಲ್ಲಿ ಎಂಟು ಜನ ವಿಕ ದೈಹಿಕ ವಿಕಲಚೇತನರಿಗೆ ಸ್ವ ಉದ್ಯೋಗ ಮಾಡಲು, ತಮ್ಮ ಆರ್ಥಿಕ ಸಬಲೀಕರಣ ಮಾಡಲು ಮಾನ್ಯ ಜನಪ್ರಿಯ ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಆ ದೈಹಿಕ ಅಂಗವಿಕಲರಿಗೆ ಎಂಟು ಗಾಡಿಯನ್ನು ವಿತರಣೆ ಮಾಡಲಾಯಿತು.
ಹ್ಞೂ
ಅವರಿಗೆ ನಮ್ಮ ಇಲಾಖೆ ಪರವಾಗಿಯೂ ಮತ್ತು ಈಗ ವಿತರಣೆ ಮಾಡಿದಂಥ ಎಲ್ಲ ಫಲಾನುಭವಿಗಳು ಮಾನ್ಯ ಜನಪ್ರಿಯ ಸಚಿವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ.